ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಸಿಂಪಲ್ ಆಗಿರೋಂತಹ ಬ್ಲೌಸ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ, ಯಾವ ರೀತಿ ಅಂತ ನೋಡಿ. ಇಲ್ಲಿ ನಾನು ನೆಕ್ಕನ್ನು ತೆಗೆದುಕೊಂಡಿದ್ದೀನಿ, ಎರಡೂವರೆ ಇಂಚ್ ಎರಡೂವರೆ ಇಂಚನ್ನು ತೆಗೆದುಕೊಂಡಿದ್ದೀನಿ ಅಗಲ. ಡೋರಿ ಹಾಕ್ತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ದೊ ಅಗಲ ಇದ್ದರೆ ಚೆನ್ನಾಗಿ ಕಾಣಿಸೋದು, ಹಂಗಾಗಿ ಎರಡೂವರೆ ಇಂಚನ್ನು ತೆಗೆದುಕೊತಾ ಇದ್ದೀನಿ. ಮತ್ತು ಡೀಪ್ ಬಂದು ಹತ್ತು ಇಂಚ್ ತೊಗೊತಾ ಇದ್ದೀನಿ ಫ್ರೆಂಡ್ಸ್, ಯಾಕಂದರೆ ಅವರು ಹಾಫ್ ಇಂಚ್ ಮಾತ್ರ ಕಟ್ ಮಾಡ್ತಾ ಇದ್ದೀನಿ, ಮೇಲೆ ಹಾಫ್ ಇಂಚ್ ಹೋಗುತ್ತೆ, ಆಮೇಲೆ ಉಳಿದಿರೋದು ರೆಡಿ ಟು ಸ್ಟಿಚ್ ಹತ್ತು ಇಂಚ್ ಸಿಗುತ್ತೆ, ಸಾಕು ಅಷ್ಟು ಅವ್ರಿಗೆ. ಹಂಗಾರೆ ಇಲ್ಲಿ ಮೂರು ಇಂಚನ್ನು ತೆಗೆದುಕೊಂಡಿದ್ದೀನಿ. ಈಗ ಇದು ಫಸ್ಟು ಒಂದು ರೌಂಡ್ ಶೇಪನ್ನು ಬಾಕ್ಸ್ ಹಾಕ್ಬಿಟ್ಟು ಒಂದು ರೌಂಡ್ ಶೇಪನ್ನು ಕೊಟ್ಕೊಂಬಿಡಿ. ಓಪನ್ ಮಾಡಿ, ಓಪನ್ ಮಾಡಿಬಿಟ್ಟು ಏನು ಮಾಡಬೇಕು ನೀವು, ಈ ಕಡೆಯಿಂದ ಹಿಂಗೆ ಇಟ್ಬಿಟ್ಟು ಎಲ್ಲಿ ಲೈನ್ಸ್ ಕಾಣಿಸುತ್ತೆ ಅದು ನಾವು ನೀವೇನೇ ಮಾರ್ಕ್ ಮಾಡ್ಕೊಂಡಿದ್ರು ಕ್ಯಾನ್ವಾಸ್ ಮೇಲೆ ಕಾಣಿಸುತ್ತೆ, ಅದನ್ನು ನೀಟಾಗಿ ಒಂದು ಶೇಪನ್ನು ಹಾಕ್ಕೊಳ್ಳಿ. ನೋಡಿ ಈ ರೀತಿ ಶೇಪ್ ಹಾಕ್ಕೊಳ್ಳಿ. ಒಂದು ಕಡೆ ರೌಂಡ್ ಬರಲಿ, ಒಂದು ಕಡೆ ಸ್ಕ್ವೇರ್ ಬರಲಿ, ಆ ಥರ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಮತ್ತು ಹಾಫ್ ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೆ ಅಂದ್ಬಿಟ್ಟು ಬಿಟ್ಕೊಳ್ಳಿ. ನೀವು ಈ ರೀತಿಯೇ ಕಟ್ ಮಾಡಬೇಕು, ಫುಲ್ ಕಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಒಂದು ಕಡೆ ಸ್ಕ್ವಯರು ಒಂದು ಕಡೆ ರೌಂಡ್ ಇರುತ್ತೆ. ನೀವು ಒಂದು ಒಂದೇ ಪೀಸನ್ನು ಒಂದು ಲೇಯರೇ ಇಟ್ಕೊಂಡು ಕಟಿಂಗ್ ಮಾಡಬೇಕಾಗತ್ತೆ. ಕಟ್ ಮಾಡಿ ತೆಗೆದೆ ಇದನ್ನು ನಾವು ಪೇಸ್ಟಿಂಗ್ ಮಾಡ್ಕೊಬೇಕು ನೀಟಾಗಿ. ಒಂದು ಬಟ್ಟೆಗೆ ಪೇಸ್ಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಪೇಸ್ಟಿಂಗ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಂಬಿಟ್ಟೆ ನಾನು. ಅಕಸ್ಮಾತ್ ನಿಮ್ಗೇನಾದರೂ ನನಗಿಲ್ಲಿ ಒಂದು ಸ್ವಲ್ಪ ಏನಾಯಿತು ಅಂದರೆ ನೆಕ್ ಅಗಲ ಅನಿಸ್ತು, ಹಂಗಾಗಿ ಒಂದು ಸ್ವಲ್ಪ ಹಿಡ್ದು ನಾನೇನು ಮಾಡಿದ್ದೀನಿ, ನೀಟಾಗಿ ಹಿಡಿದ್ಬಿಟ್ಟು ಒಂದು ಸ್ವಲ್ಪ ಕೆಳಗಡೆ ಯಾವುದೇ ಕಡಿಮೆ ಮಾಡಿಲ್ಲ, ಮೇಲ್ಗಡೆ ಮಾತ್ರ ನಾನು ನೆಕ್ಕು ಕರೆಕ್ಟಾಗಿ ಒಂದು ಹಾಫ್ ಇಂಚ್ ಕಡಿಮೆ ಮಾಡಿಬಿಟ್ಟು ಇಟ್ಬಿಟ್ಟು ಆಮೇಲೆ ನಾನು ಸ್ಟಿಚ್ಚನ್ನು ಹಾಕ್ಕೊಂಡೆ. ಕೆಳಗಡೆ ನಾನು ಯಾವುದನ್ನು ಕಡಿಮೆ ಮಾಡಲಿಲ್ಲ, ಮೇಲ್ ಮಾತ್ರ ಕ್ಲೀನಾಗಿ ಇಟ್ಕೊಂಡು ಗುಂಡು ಪಿನ್ ಹಾಕ್ಕೊಂಡೆ. ಈಗ ಈಗೇನು ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ, ಏನು ಶೇಪ್ ಇದೆಯೋ ಅದನ್ನು ಕಟ್ ಮಾಡಿಕೊಂಡು ನಾಚ್ ಹಾಕ್ಕೊಳ್ಳಿ ರೌಂಡ್ ಇರೋದಕ್ಕೆ. ಈಗ ಇದನ್ನು ನಾವು ಲೈನಿಂಗ್ ಮೇಲೆ ಸ್ಟಿಚ್ಚನ್ನು ಹಾಕ್ಕೊಂಬರ್ತಾ ಇದ್ದೀನಿ. ನೋಡಿ, ಇದ್ರ ಮೇಲೆ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಇದನ್ನು ನಾವು ಉಲ್ಟಾ ತಿರುಗಿಸ್ಬಿಟ್ಟು ಮೇಲೆ ಒಂದು ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊತೀನಿ. ನೀಟಾಗಿ ಇಟ್ಕೊಳ್ಳಿ. ಈಗ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ.
ಸ್ಟಿಚ್ ಹಾಕ್ಕೊಂಡಾಯಿತು. ಈಗ ನಾನು ಈ ಕಡೆ ಬಾರ್ಡರ್ ಕೊಡೋದಕ್ಕೆ ಎಷ್ಟು ಬೇಕು ಬಾರ್ಡರ್ ಅಂತ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಡೋರಿ ಮಾಡ್ಕೊಳೋದಕ್ಕೆ ಸ್ಯಾರಿಯಿಂದ ಏನು ಹರ್ಕೊಂಡಿದ್ದೆ ಅದು ಪೀಸನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಕ್ರಾಸ್ ಕಟ್ಟಿಂಗ್ ಮಾಡ್ಕೊಳ್ಳಿ, ಡೋರಿ ಮಾಡ್ಕೊಳ್ಬೇಕು ಡಿಸೈನ್ಗೋಸ್ಕರ. ನೋಡಿ, ಇಲ್ಲಿ ಅವನ್ನೆಲ್ಲ ನಾನು ಸ್ಟಿಚ್ ಮಾಡಿಕೊಂಡೆ ಆಲ್ರೆಡಿ. ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂದ್ಬಿಟ್ಟು ನಾನು ನೀಟಾಗಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡೆ. ಈಗ ಇದನ್ನು ನಾವು ಡೋರಿ ಥರ ಹೊಲ್ಕೊಬೇಕಾಗತ್ತೆ. ನಿಮ್ಗೆ ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಗೆ ನೀವು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಹೊಲ್ಕೊಂಡಾಯಿತು. ಈಗ ಇದನ್ನು ನಾನು ಡೋರಿ ತೆಕ್ಕೊಂಡಿದ್ದೀನಿ ನಾನು. ಈಗ ಇದನ್ನು ನಾವು ಒಂದು ಎರಡೆರಡು ಇಂಚಿಗೆ ನಾವು ಕಟ್ಟನ್ನು ಮಾಡ್ಕೊಬೇಕಾಗತ್ತೆ. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಇದನ್ನು ಡೋರಿ ಹಾಕೋದಕ್ಕೆ ಮಾಡ್ಕೊತೀನಿ. ಮತ್ತು ಇಲ್ಲಿ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ದೊಡ್ಡದಾಗೆಲ್ಲ ತೊಗೊಬೇಡಿ ಬಾರ್ಡರ್, ಒಂದು ಮೂರು ಇಂಚು ಮೂರುವರೆ ಇಂಚು ಇಷ್ಟು ಅಷ್ಟಾಗಲೇ ಇರೋ ಥರ ನೋಡಿಕೊಂಡು ಒಂದು ಲೈನ್ ಎಳ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಇಂಚ್ಗೆ ಒಂದೂವರೆ ಇಂಚ್ಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಅಲ್ಲಿಗೆ ನೀಟಾಗಿ ಒಳಗಡೆ ಬರೋ ಥರ ನೋಡಿಕೊಂಡು ನಾವು ಮಾರ್ಕ್ ಹಾಕಿದ್ದೀವಲ್ಲ, ಆ ಲೈನಿಗೆ ಕರೆಕ್ಟಾಗಿ ನಾವೇನು ಮಾಡಬೇಕಾಗತ್ತೆ, ಏನು ಈ ಡೋರಿ ಮಾಡ್ಕೊಂಡಿದ್ವಿ ಆ ಪೀಸ್ಗಳನ್ನು ನೀಟಾಗಿ ಕೂರಿಸ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಕೂರಿಸ್ತಾ ಬನ್ನಿ. ಇದೇ ಥರ ನಾನು ಫುಲ್ಲು ಎರಡು ಸೈಡು ಕೂರಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಟ್ರಿಮ್ ಮಾಡ್ಕೊಳ್ಳಿ, ಎರಡು ಸೈಡು ಟ್ರಿಮ್ ಮಾಡಿಕೊಂಡು ಈಗ ನಾನಿಲ್ಲಿ ಒಂದು ಸೈಡು ನೋಡ್ಕೊತೀನಿ ಫಸ್ಟು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡಿ ನೋಡಿ, ಕರೆಕ್ಟಾಗಿ ಆಗ್ತಾಯಿದೆ. ಓಕೆ, ಈ ಕಡೆ ಸೈಡ್ಗೆ ನಾವೇನು ಮಾಡೋಣ, ಸೇಮ್ ಸ್ಯಾರಿ ಕಲರಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಒಂದು ಒಂದೂವರೆ ಇಂಚ್ ಅಗಲದ ಪಟ್ಟಿಯನ್ನು ತೆಗೆದುಕೊಂಡು ಒಂದು ಮುಕ್ಕಾಲು ಇಂಚ್ಗೆ ನಾವೇನು ಮಾಡಬೇಕಾಗತ್ತೆ, ಸ್ಟಿಚ್ ಹಾಕ್ಕೊಬೇಕಾಗತ್ತೆ. ಅರ್ಧ ಇಂಚ್ಗಿಂತ ಜಾಸ್ತಿ, ಮುಕ್ಕಾಲು ಇಂಚ್ಗಿಂತ ಕಡಿಮೆ. ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ಒಂದು ಪಟ್ಟಿ ಲೇಸು, ನಾವೇನು ಗೋಲ್ಡ್ ಕಲರ್ ಲೇಸ್ ಹಾಕ್ತೀವಿ, ರೆಡಿ ಲೇಸು, ಅದೇ ಥರ ಇದು ಕೆಲಸ ಮಾಡುತ್ತೆ.
ಡೋರಿನಲ್ಲಿ ಡೋರಿ ಮೇಕರಲ್ಲಿ ನೀವು ರಿವರ್ಸ್ ಎಳ್ಕೊಳ್ಳಿ, ಸ್ವಲ್ಪ ದೊಡ್ಡದಾಗಿರುತ್ತೆ ಅಷ್ಟೇ ಫ್ರೆಂಡ್ಸ್. ಇದನ್ನು ಒಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡಿಕೊಂಡೆ ನಾನು. ಪ್ರೆಸ್ಸಿಂಗ್ ಮಾಡ್ಕೊಂಡ್ಮೇಲೆ ಎಡ್ಜಿಗೆ ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಒಂದು ಸೈಡ್ ಹಂಗೆ ಬಿಟ್ಟರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ನೀವು, ಹಂಗಾಗಿ ಈ ಥರ ಕೊಟ್ಕೊಳ್ಳಿ, ಚೆನ್ನ ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ಆದಷ್ಟು ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಮತ್ತು ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊಂಬಂದ್ಬಿಡಿ. ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕಿ ಆಮೇಲೆ ಒಂದು ಸಲ ಮೇಲಿಂದ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಅವಾಗ ನೀಟಾಗಿ ಏನೂ ಆಗಲ್ಲ, ಕೂರುತ್ತೆ ನೀಟಾಗಿ. ಮತ್ತು ಕರ್ವ್ ಇರತ್ತವ ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ನಿಧಾನಕ್ಕೆ ಹಾಕಿ ಆದಷ್ಟು. ನೋಡಿ, ಈಗ ಇದನ್ನು ನಾನು ಪ್ರೆಸ್ಸಿಂಗ್ ಮಾಡ್ಕೊತೀನಿ, ಎಷ್ಟು ನೀಟಾಗಿ ಕೂರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಪ್ರೆಸ್ಸಿಂಗ್ ಮಾಡಿಕೊಂಡೆ, ನೀಟಾಗಿ ಕೂರ್ತು. ಈಗ ಇದಕ್ಕೆ ನಾವು ಈ ಕಡೆ ಪಟ್ಟಿಯನ್ನು, ಈ ಪಟ್ಟಿ ಏನು ಹೊಲ್ಕೊಂಡಿದ್ದೆ ಅದನ್ನು ಆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ಎಡ್ಜಿಗೆ ನಾವು ಡೋರಿಯನ್ನು ಸ್ಟಿಚ್ ಮಾಡ್ಕೊಂಡಿದ್ವಲ್ಲ, ಆ ಎಡ್ಜಿಗೆ ಬರೋ ಥರ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಉಲ್ಟಾ ತಿರುಗಿಸಿ ರಿವರ್ಸ್ ತಿರುಗಿಸಿ ಸ್ಟಿಚ್ ಹಾಕ್ಕೊಂಬಿಡೋಣ ಈಗಲೇ. ಆಮೇಲೂ ಮಾಡ್ಕೊಬೋದು, ಅಂದರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಈಗಲೇ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಎರಡೂ ಸೈಡು ಸೇಮ್ ಮಾಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಇಟ್ಕೊಂಡು ನಾನು ನೋಡ್ತಾ ಇದ್ದೀನಿ ಸಾಕಾಗುತ್ತಾ ಇಲ್ವಾ ಅಂತ. ಇನ್ನೊಂದು ಸೈಡು ಕೂಡ ನೀಟಾಗಿ ಹಿಂಗೆ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ನೋಡಿ, ಸ್ಟಿಚ್ ಹಾಕ್ಕೊಂಡಾಯಿತು. ಈಗ ಇದನ್ನು ಕ್ಲೀನಾಗಿ ಕೂರಿಸ್ಕೊಂಬನ್ನಿ. ಫಸ್ಟು ನಮ್ಮ ಏನು ನೆಕ್ ಸೈಡ್ ಇರುತ್ತೆ ಅಲ್ಲಿ ಹಿಡ್ಕೊಂಡು ನಿಧಾನಕ್ಕೆ ಕೂರಿಸ್ಕೊಂಬನ್ನಿ. ಒಂದು ಸ್ವಲ್ಪ ಜಾಸ್ತಿ ಹೆಚ್ಚು ಕಡಿಮೆ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇದು ತುಂಬ ಓಲ್ಡ್ ಡಿಸೈನೇ ಫ್ರೆಂಡ್ಸ್, ನ್ಯೂ ಡಿಸೈನ್ ಏನಲ್ಲ, ತುಂಬ ಓಲ್ಡ್ ಡಿಸೈನೇ. ಆದರೆ ಏನು ಡಿ ಯಾವ ಡಿಸೈನ್ ಮಾಡೋದು ಅಂತ ನೀವೇ ಡಿಸೈಡ್ ಮಾಡಿ ಅಂತ ಹೇಳಿದರು. ಹಂಗಾಗಿ ನಾನು ಈ ಡಿಸೈನನ್ನು ಮಾಡ್ತಾಯಿದ್ದೀನಿ. ನೋಡಿ, ಈಗ ಇದಕ್ಕೆ ನಾವು ಡೋರಿ ಏನಿರುತ್ತೆ ಅದನ್ನು ನಾನು ಒಂದು ಬಿಟ್ಟು ಒಂದು ಏರ್ಸ್ಕೊಂಬಂದ್ಬಿಟ್ಟಿದ್ದೀನಿ. ಇನ್ನೊಂದು ಸೈಡು ಕೂಡ ನೋಡಿ ಏರಿಸ್ತಾ ಇದ್ದೀನಲ್ವ, ಅದೇ ಥರ ಎರಡೂ ಸೈಡು ಸೇಮ್ ಒಂದು ಆಪೋಸಿಟ್ ತಗೊಂಡು ಆ ಥರ ಏರಿಸ್ಕೊಂಬನ್ನಿ.
ಈ ರೀತಿ ಆದಮೇಲೆ ಸೆಂಟ್ರಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ಎಳೆದ್ಬಿಟ್ಟು ಸ್ಟಿಚ್ ಹಾಕ್ಕೊಳ್ಳಿ. ಇವಾಗ ಏನನ್ಸುತ್ತೆ ಒಂಥರ ಕಾಣಿಸ್ತಾ ಇರುತ್ತೆ. ಇಲ್ಲಿ ನಾವೇನು ಇದನ್ನು ಮಾಡಿರ್ತೀವಿ, ಡೋರಿ ಪೈಪಿಂಗ್ ಏನು ಕೊಟ್ಟಿರ್ತೀವಿ ಪೈಪ್ಗಳು, ಅಪ್ ಅದು ಅದ್ರ ಮೇಲೆ ಒಂದು ಸ್ಟಿಚ್ಚನ್ನು ಹಾಕಬೇಕಾಗತ್ತೆ ನೀವು. ಆವಾಗ ಏನಾಗುತ್ತೆ, ಒಂದೇ ಸೈಡ್ ಅಂದರೆ ಒಳಮುಖಕ್ಕೆ ಅದು ನೀಟಾಗಿ ಕೂರುತ್ತೆ. ಎಡ್ಜಿಗೆ ನೀಟಾಗಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನೋಡಿ, ಎರಡೂ ಸೈಡು ಅದೇ ಥರ ನಾನು ಈಗ ಸ್ಟಿಚ್ ಹಾಕತ್ನಲ್ವ, ಆ ಥರ ಹಾಕಿದ್ಮೇಲೆ ಅದು ಒಳಗಡೆ ಬಂದಂಗಾಗುತ್ತೆ. ಈಗ ನಾನು ಏರ್ಸ್ ಆದಮೇಲೆ ಇದಕ್ಕೆ ಡೋರಿಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಬಿಡಿ, ತುಂಬ ಜಾಸ್ತಿ ಎಲ್ಲ ಬಿಡಬೇಡಿ. ಇಲ್ಲಿ ಡೋರಿಗೆ ನಾನು ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಬೆಲ್ಗೆ ಬಾರ್ಡರ್ ಕೊಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಬೆಲ್ಲನ್ನು ಮಾಡ್ಕೊಳ್ಳಿ, ತುಂಬ ದೊಡ್ಡ ಬೆಲ್ಲೆಲ್ಲ ಬೇಡ. ಈಗ ಈ ಏನು ಡೋರಿ ಇದಿರುತ್ತೆ ಅದಕ್ಕೆ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡಿ. ಇದಕ್ಕೆ ಡೋರಿ ಬೇಕಾದರೂ ನೀವು ಇಟ್ಕೊಬೋದು, ಇಲ್ಲಾಂದರೆ ಹಂಗೆ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಸಿಂಪಲ್ಲಾಗಿ ಯಾವ ರೀತಿ ಒಂದು ಬ್ಲೌಸ್ ಡಿಸೈನ್ ಮಾಡೋದು ಅಂತ. ಬೆಲ್ಗೂ ಕೂಡ ಬೆಲ್ಗಳು ಕೂಡ ತುಂಬ ಚಿಕ್ಕ ಚಿಕ್ಕದಾಗಿ ಬೆಲ್ ಕೊಡಿ, ತುಂಬ ದೊಡ್ಡದಾಗೆಲ್ಲ ಬೇಡ. ನೋಡಿ, ಈ ಥರ ನೀಟಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ನೋಡಿ, ಈ ರೀತಿ ಫಿನಿಶಿಂಗ್ ಆದಮೇಲೆ ಈ ರೀತಿ ನೀಟಾಗಿ ಕಾಣಿಸ್ತಾ ಇದೆ.